ಕನ್ನಡ ಚಿತ್ರರಂಗದಲ್ಲಿ ರಮ್ಯಾ ಅವರು ಯಾರಕ್ಕೆ ತಾನೇ ಗೊತ್ತಿಲ್ಲ ಹೇಳಿ ಆದರೆ ರಮ್ಯಾ ಅವರಿಗೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದವರು ದೀಪಾ ಭಾಸ್ಕರ್ ರಮ್ಯಾ ಅವರು ಅಷ್ಟು ಫೇಮಸ್ ಆಗಲು ದೀಪಾ ಅವರ ಧ್ವನಿ ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ ಇದೀಗ ದೀಪಾ ಭಾಸ್ಕರ್ ಅವರ ಜೀವನದ ಒಂದಷ್ಟು ನೋವಿನ ಸಂಗತಿಗಳು ಹೊರಬಂದಿದ್ದು ಅವರ ಬದುಕಿನ ಯಾರಿಗೂ ಗೊತ್ತಿಲ್ಲದ ನೋವಿನ ಸಂಗತಿಯೊಂದು ಎಲ್ಲ ಕಡೆ ವೈರಲ್ ಆಗಿದೆ ಹಾಗಾದರೆ ದೀಪಾ ಅವರ ಜೀವನದಲ್ಲಿ ಏನಾಗಿತ್ತು ಎಲ್ಲವನ್ನ ಹೇಳ್ತಾ ಹೋಗ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ದಶಕಗಳಿಂದ ನಮ್ಮ ಕನ್ನಡ ಕಿರುತೆರೆಯಲ್ಲಿ ಸಿನಿಮಾದಲ್ಲಿ ಜೊತೆಗೆ ರಂಗಭೂಮಿಯಲ್ಲಿ ಸಕ್ರಿಯರಾಗಿರುವ ದೀಪಾ ಭಾಸ್ಕರ್ ಅವರು ಕಥಕ್ ನೃತ್ಯಗಾರ್ತಿ ಕೂಡ ಹೌದು ಇನ್ನು ಡಬ್ಬಿಂಗ್ ಆರ್ಟಿಸ್ಟ್ ಕೂಡ ಹೌದು ರಮ್ಯಾ ಅವರ ಸಾಕಷ್ಟು ಸಿನಿಮಾಗಳಿಗೆ ಇವರದೇ ಹಿನ್ನೆಲೆ ಧ್ವನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಹಲವು ನಟಿಯರಿಗೆ ಇವರು ಧ್ವನಿ ನೀಡಿದ್ದಾರೆ ಇನ್ನು ಎರಡು ಸಾವಿರದ ಹದಿನಾರರಲ್ಲಿ ಭರತ್ ನಾಗೇಂದ್ರ ಅವರನ್ನ ದೀಪಾ ಮದುವೆ ಆಗ್ತಾರೆ ಎಂಬಿಎಎನ್ ಹೆಚ್ ಆರ್ ಓದಿರುವಂತಹ ಭರತ್ ನಾಗೇಂದ್ರ ಅವರು ಮ್ಯೂಸಿಷಿಯನ್ ಕೂಡ ಆಗಿದ್ರು ಆದರೆ ಮದುವೆಯಾದ ಸ್ವಲ್ಪ ದಿನಕ್ಕೆ ನಾಗೇಂದ್ರ ಅವರಿಗೆ ಎಡ ಕಿವಿಯಲ್ಲಿ ಹಿಯರಿಂಗ್ ಲಾಸ್ ಆಗ್ತಾ ಇರೋದು ಕಂಡು ಬರುತ್ತೆ ಆಗ ವಿಚಾರಿಸಿದಾಗ ಅದು ಬ್ರೈನ್ ಟ್ಯೂಮರ್ ಅಂತ ಗೊತ್ತಾಗುತ್ತೆ ಆಗ ಅವರ ಜೊತೆಯಾಗಿ ನಿಂತವರು ಇದೇ ದೀಪಾ ಭಾಸ್ಕರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬ್ರೈನ್ ಟ್ಯೂಮರ್ ಆಪರೇಷನ್ ಸಹ ಭರತ್ ಅವರಿಗೆ ಮಾಡಲಾಗುತ್ತೆ ಈ ಆಪರೇಷನ್ ಕೂಡ ಸಕ್ಸಸ್ ಆಗುತ್ತೆ ಆದ್ರೆ ಅದರ ರಿಕವರಿ ಜರ್ನಿ ಇದೆಯಲ್ಲ ಅದು ತುಂಬಾ ಕಷ್ಟವಾಗಿತ್ತಂತೆ ಈ ಸಮಯದಲ್ಲಿ ದೀಪ ಹಾಗೂ ಭಾಸ್ಕರ್ ಅವರ ಅಮ್ಮ ಇವರಿಬ್ಬರಿಗೆ ಒಂದು ರೀತಿಯ ಚಿಲುಮೆಯಾಗಿ ಬೆನ್ನೆಲುಬಾಗಿ ನಿಂತರಂತೆ ಹೀಗಾಗಿ ನಾಲ್ಕು ತಿಂಗಳ ಒಳಗಾಗಿ ಭರತ್ ನಾಗೇಂದ್ರ ಅವರು ಚೇತರಿಸಿಕೊಳ್ತಾರೆ ಈಗ ಇವರಿಗೆ ಆಪರೇಷನ್ ಆಗಿ ಐದು ವರ್ಷ ಕಂಪ್ಲೀಟ್ ಆಗಿದ್ದು ಫಿಟ್ ಅಂಡ್ ಫೈನ್ ಆಗಿದ್ದಾರಂತೆ ಅವರಿಗೆ ಹೊಸ ಚೈತನ್ಯ ತುಂಬಿದೆ ಅವರ ಪತ್ನಿ ಹಾಗೂ ಅವರ ಅಮ್ಮ ಅಂತೆ ಈ ಒಂದು ವಿಚಾರವನ್ನ ಅಂದರೆ ದೀಪಾ ಭಾಸ್ಕರ್ ಅವರ ಪತಿಯ ಈ ನೋವಿನ ಹಾಗೂ ಉತ್ಸಾಹದ ಕಥೆಯನ್ನ ಹ್ಯೂಮನ್ಸ್ ಆಫ್ ಬಾಂಬೆ ಸೋಷಿಯಲ್ ಮೀಡಿಯಾನಲ್ಲಿ ಹಂಚಿಕೊಳ್ಳಲಾಗಿದೆಯಂತೆ ನಿಮ್ಮ ಈ ನೋವಿನ ಕತೆ ಕೇಳಿ ನಮಗೆ ತುಂಬಾ ಬೇಸರ ಆಯಿತು ಈ ಕಥೆ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ ದೀಪಾ ಅವರು ಪ್ರತಿಭಾವಂತೆ ಅಂತ ಮಾತ್ರ ಅಂದ್ಕೊಂಡಿದ್ವಿ ಆದರೆ ಇಷ್ಟೊಂದು ಗಟ್ಟಿ ಇತ್ತಿ ಅಂತ ಗೊತ್ತಿರಲಿಲ್ಲ ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಎಂದು ನೆಟ್ಟಿಗರು ಸಹ ಕಮೆಂಟ್ ಮಾಡ್ತಾ ಇದ್ದಾರೆ ಇನ್ನು ಪತ್ನಿ ಹಾಗೂ ಅಮ್ಮ ಹೇಗೆ ಈ ಇಬ್ಬರು ಬೆಂಬಲಕ್ಕೆ ನಿಂತ್ರು ಅದೇ ರೀತಿ ಭರತ್ ನಾಗೇಂದ್ರ ಅವರು ಕೆಲಸ ಮಾಡ್ತಿದ್ದಂತಹ ಕಂಪನಿಯವರು ಕೂಡ ಅಂತ ಹೇಳಿದ್ರೆ ಇವರು ಎಲ್ಲಿ ಕೆಲಸ ಮಾಡ್ತಾ ಇದ್ರು ಆ ಕಂಪನಿ ಕೂಡ ಇವರಿಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಒಳ್ಳೆಯ ಒಂದು ಆಫರ್ ಕೊಡುತ್ತಂತೆ ನಿಮಗೆ ರಿಕವರಿ ಆಗಲು ಎಷ್ಟು ದಿನ ಬೇಕೋ ಅಷ್ಟು ದಿನ ಕೂಡ ಪೇಯ್ಡ್ ಲೀವ್ ತಗೊಳ್ಳಿ ಎಂದು ಪ್ರಾಪ್ತ ಸಂಸ್ಥೆ ಇವರಿಗೆ ಬದುಕಿಗೆ ಆಸರಿಯಾಗಿ ನಿಲ್ಲುತ್ತೆ ಇನ್ನು ಇವರು ಚೇತರಿಸಿಕೊಂಡ ನಂತರ ಮೆರಿಟ್ ಆಧಾರದ ಮೇಲೆ ಭರತ್ ನಾಗೇಂದ್ರ ಅವರಿಗೆ ಪ್ರಾಪ್ತ ಸಂಸ್ಥೆ ಪ್ರಮೋಷನ್ ಕೂಡ ನೀಡುತ್ತಂತೆ ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಹ್ಯೂಮನ್ಸ್ ಆಫ್ ಬಾಂಬೆ ಈ ವಿಷಯವನ್ನು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದಾರೆ ಸ್ಪೂರ್ತಿ ಹಾಗೂ ಚಿಲುಮೆಯ ಕತೆ ಎಂದು ಟ್ಯಾಗ್ ಲೈನ್ ಕೊಟ್ಟು ಎಲ್ಲಾ ಕಡೆ ಹಂಚಿಕೊಂಡಿದೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ